ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ದಕ್ಷಿಣಾಯ ನಮಃ. ವಿಷ್ಣು ಸಹಸ್ರನಾಮದ 918ನೆಯ ನಾಮ ದಕ್ಷಿಣಃ. ದಕ್ಷತೆ ಗಚ್ಚತಿ ಹಿನಸ್ತೀತಿ ದಕ್ಷಿಣಃ. ದುಷ್ಟರು, ದೈತ್ಯರು ಭಗವಂತನ ಭಕ್ತರಿಗೆ ತೊಂದರೆ ಕೊಟ್ಟಾಗ ಭಕ್ತರು ಭಗವಂತನನ್ನು ಪ್ರಾರ್ಥಿಸುತ್ತಾರೆ. ಆಗ ಅಲ್ಲಿಗೆ ಹೋಗುತ್ತಾನೆ ಭಗವಂತ. ದುಷ್ಟರನ್ನು ಹಿಂಸಿಸಿ, ಶಿಕ್ಷಿಸಿ, ಸಂಹರಿಸಿ ಶಿಷ್ಟರನ್ನು, ಭಕ್ತರನ್ನು ರಕ್ಷಿಸುತ್ತಾನೆ ಭಗವಂತ. ಹೀಗಾಗಿ ಭಗವಂತ ದಕ್ಷಿಣ. ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾದ ಭಗವಂತನಲ್ಲಿ ದಕ್ಷತೆಯ ಜೊತೆಗೆ ದಾಕ್ಷಿಣ್ಯವೂ ಸೌಜನ್ಯವೂ ಇದೆ. ಭಗವಂತ ಸೌಜನ್ಯದ ಖನಿಯಾಗಿದ್ದಾನೆ. ಹೀಗಾಗಿ ಭಗವಂತ ದಕ್ಷಿಣ. ಎಲ್ಲೆಡೆ ಇರುವವನು, ಅಡೆತಡೆ ಇಲ್ಲದೆ ಎಲ್ಲೆಡೆ ಚಲಿಸುವವನು, ಎಲ್ಲವನ್ನೂ ಬಲ್ಲವನು ಭಗವಂತ. ಹೀಗಾಗಿ ಭಗವಂತ ದಕ್ಷಿಣ. ಭಕ್ತರ ಮೇಲೆ ದಯೆ, ಸಹಾನುಭೂತಿ, ವಾತ್ಸಲ್ಯ ಉಳ್ಳವನು ಭಗವಂತ. ಕರ್ಮಾನುಸಾರ, ಯೋಗ್ಯತಾನುಸಾರ ಜೀವಿಗಳು, ಭಕ್ತರು ಲೌಕಿಕವಾಗಿ ಆಧ್ಯಾತ್ಮಿಕವಾಗಿ ಬೆಳೆಯಲು ಸಹಾಯ ಮಾಡುವವನು ಭಗವಂತ. ಹೀಗಾಗಿ ಭಗವಂತ ದಕ್ಷಿಣ. ಓಂ ದಕ್ಷಿಣಾಯ ನಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.